A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಇವತ್ತು ಶಿವಾಜಿ ಸರ್ಕಲ್ ಹತ್ತಿರ 11 ನಂಬರ್ ಸ್ಕೂಲಲ್ಲಿ ಅತಿಸಾರಬೇದಿ ನಿರ್ಮೂಲನೆ ಮಾಡುವ ಕುರಿತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ರಿಷಿ ಆನಂದ್ ಸರ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಂತಹ ಡಾಕ್ಟರ್ ಸಂಪತ್ ಸಂಪತ್ ಗುಣಾರಿ ಮತ್ತು ಜಿಲ್ಲಾ ಸಂಬಂಧಿತ ಮತ್ತು ಮಕ್ಕಳ ಅಧಿಕಾರಿಗಳು ಡಾಕ್ಟರ್ ಪಿ ಹಿಟ್ನಳ್ಳಿ ಸರ್ ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಸಾಯಿ ಪ್ರಕಾಶ್ ಅವಜಿ ದರ್ಗಾ ಸಿಬ್ಬಂದಿಗಳು ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ನಮ್ಮ ಆರೋಗ್ಯ ಇಲಾಖೆಯಿಂದ ಧನ್ಯವಾದಗಳು ತಿಳಿಸುತ್ತೇವೆ.
ಇಲ್ಲಿ ತನ ರೀ, ಇಲ್ಲಿ ತನ ಅಂಗನವಾಡಿ ಅವೆಲ್ಲ.
ನಾನು ಅವರನ್ನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಮ್ಮ
ಕ್ಲಾಪ್ ಸಾಕ್ರೆ.
ಈ ಒಂದು ಅತಿಸಾರದಿಂದ ಮಕ್ಕಳಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಕುರಿತು ಆರೋಗ್ಯ ಕೇಂದ್ರದಲ್ಲಿ ವೈದ್ಯರನ್ನ ಯಾವ ರೀತಿ ಬಗ್ಗೆ ಪ್ರಾತ್ಯಕ್ಷಿತೆಯನ್ನ ಧನ್ಯವಾದಗಳನ್ನು.
ಯಾಕೆ ಬರತ್ತದ?
ಮಾರ್ನಿಂಗ್, ಹೇಗಿದ್ದೀರಾ? ಜೋರಾಗಿ ಮಾತನಾಡಿ, ಉತ್ತರ ಕೊಡಿ. ಹೇಗಿದ್ದೀರಾ? Very good. ಊಟ.